ಹಾಯ್, ನಮಸ್ತೆ ಎಲ್ಲರಿಗೂ. Welcome back to Leela's channel. ಸ್ನೇಹಿತರೆ, ಇವತ್ತು ಸಡನ್ ಅಂತ ಮಾಡುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮತ್ತು ತುಂಬಾ ಚೆನ್ನಾಗಿರಬೇಕು, ಟೇಸ್ಟಿ ಇರಬೇಕು, ಎಲ್ಲರೂ ಇಷ್ಟಪಟ್ಟು ತಿನ್ನಬೇಕು, ಅಷ್ಟು ಒಂದು ಒಳ್ಳೆಯ ಅದ್ಭುತ ರುಚಿ ಕೊಡುವಂತಹ ಒಂದು ರೆಸಿಪಿನ ನಾನು ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿ ಮಸಾಲ ರವೆ ಇಡ್ಲಿ. ಆ್ಯಕ್ಚುಲಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸಡನ್ ಆಗುತ್ತೆ ಮತ್ತು ಅಷ್ಟೇ ಟೇಸ್ಟಿ ಕೂಡ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ. ನೋಡಿ, ಸಾಫ್ಟ್ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಒಂದು ಇಡ್ಲಿನ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀನಿ ನಾನು. ಇದು ಮೀಡಿಯಮ್ ರವೆ, ಬಾಂಬೆ ರವೆ ಅಂತೀವಲ್ಲ ಆ ಥರದ್ದು ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತೀವಿ ಇದು ರವೆ. ನೋಡಿ, ಒಂದು ಮುಕ್ಕಾಲು ಗ್ಲಾಸಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಹುಳಿ ಮಜ್ಜಿಗೆ ಆಗಿರಬೇಕು ಇದು. ನೋಡಿ, ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದೇ ಚಮಚ. ನೋಡಿ, ಒಂದು ಕಪ್ಪು ಮೊಸರು, ಗಟ್ಟಿ ಮೊಸರು ಇದು. ನೀವು ಮೊಸರು ಬೇಕಾದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಒಂದು ಕ್ಯಾರೆಟು ಮತ್ತು ಒಂದು ಇಂಚು ಶುಂಠಿ, ಇದೆರಡನ್ನೂ ತುರಿದು ಹಾಕೋಬೇಕಾಗುತ್ತೆ. ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಸಣ್ಣಗೆ ಹೆಚ್ಚಾಕೋಕ್ಕೆ. ಅಂದರೆ ಈರುಳ್ಳಿ ಕೂಡ ನಾನಿಲ್ಲಿ ತುರಿದ್ಬಿಟ್ಟೆ ಯೂಸ್ ಮಾಡ್ತಾಯಿದ್ದೀನಿ, ತುರಿದು ಹಾಕಿದ್ರೆ ಚೆನ್ನಾಗಿ. ನೋಡಿ, ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ಅಂತೀವಲ್ಲ, ಸಬ್ಸಿಗೆ ಸೊಪ್ಪು, ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ತೆಂಗಿನಕಾಯಿ ತುರಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಪಾನ್ ಇಟ್ಟು ಅದರಲ್ಲಿ ಒಂದು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ನಾನಿವಾಗ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಕಡಲೆಬೇಳೆನ. ಮತ್ತು ನೋಡಿ, ಸಾಸಿವೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನಾನು. ಇದ್ರ ಜೊತೆಗೆ ಈಗ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿನೂ ಈಗ ಇಲ್ಲಿ ಫ್ರೈ ಮಾಡ್ಕೊಳ್ತೀನಿ. ತುಪ್ಪ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಎಣ್ಣೆ ಬದಲು ತುಪ್ಪ ಬೇಕಾದ್ರೂ ಹಾಕೋಬೋದು. ಶುಂಠಿ ನೋಡಿ, ಒಂದು ಇಂಚು ಶುಂಠಿ ಏನು ತೊಗೊಂಡಿದ್ನೋ ಅದನ್ನ ತುರಿದ್ಬಿಟ್ಟು ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಪ್ಪ ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಇದ್ದರೆ, ಇರಲಿಲ್ಲ ಅಂದರೆ ಎಣ್ಣೆ. ನಾನು ಎಣ್ಣೆ ಅದಕ್ಕೋಸ್ಕರ ಎಣ್ಣೆಯಲ್ಲಿ ತೋರಿಸ್ತಿದ್ದೀನಿ. ಈಗ ಇದರಲ್ಲೇ ನಾನು ರವೆ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಬಿಸಿ ತಾಕಬೇಕು ಕೈಗೆ, ಅಷ್ಟು ಹುರ್ಕೋಬೇಕು ರವೆನ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಯೂಸ್ ಮಾಡ್ಬೋದು. ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಬಿಸಿ ತಾಕಬೇಕು ಕೈಗೆ, ಅಷ್ಟು ಹುರ್ಕೊಂಡ್ರೆ ಸಾಕು ರವೆನ. ನೋಡಿ, ಈಗ ಹುರಿದಿದ್ದಾಯಿತು. ಸ್ಟವ್ ಆಫ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ತಣ್ಣಗಾಗ ಇಡೋಣ ಸ್ವಲ್ಪ ಹೊತ್ತು. ತಣ್ಣಗಾಗಲಿ. ಅಷ್ಟರೊಳಗಡೆ ನೋಡಿ ಇದನ್ನೆಲ್ಲ ಹೆಚ್ಕೋಬೇಕು ಮತ್ತು ತುರ್ಕೋಬೇಕು. ಕ್ಯಾರೆಟು ನೋಡಿ, ಸೊಪ್ಪೆಲ್ಲ ಹೆಚ್ಕೊಳ್ತಾ ಇದ್ದೀನಿ ಸಣ್ಣಗೆ ನಾನು. ಈ ಕ್ಯಾರೆಟು, ಈರುಳ್ಳಿ, ಶುಂಠಿ ಅಷ್ಟು ತುರ್ಕೋಬೇಕಾಗತ್ತೆ. ಶುಂಠಿ ಆವಾಗಲೇ ಹಾಕಿದ್ದೀನಿ ತುರಿದ್ಬಿಟ್ಟು. ಕ್ಯಾರೆಟು, ಈರುಳ್ಳಿ ಈಗ ತುರ್ಕೊಳ್ತಾ ಇದ್ದೀನಿ ನೋಡಿ. ಶುಂಠಿ ಒಗ್ಗರಣೆಯಲ್ಲೇ ಹಾಕಿದ್ದೀನಿ, ಅದು ಮೂರು ತುರ್ಕೊಳಕಿರುತ್ತೆ. ನೋಡಿ, ಸಣ್ಣಕ್ಕೆ ಆದಷ್ಟು ಸಣ್ಣ ಇದರಲ್ಲೇ ತುರ್ಕೊಳ್ಳಿ. ಸಣ್ಣ ಮನೆ ಇರುತ್ತಲ್ಲ ಆ ಥರದ್ರಲ್ಲೇ ತುರ್ಕೊಳ್ಳಿ ಕ್ಯಾರೆಟ್ನ. ಈರುಳ್ಳಿ ಕೂಡ ಇದು ಇದರಲ್ಲೇ ತುರಿಯೋದ್ರಿಂದ ನೈಸಾಗಿ ಬರುತ್ತೆ ತುಂಬ. ಈರುಳ್ಳಿ ಇದೆ ಇಲ್ಲಿ ಇಡ್ಲಿಲಿ ಅಂತ ಗೊತ್ತಾಗೋದೇ ಇಲ್ಲ, ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ತೆಂಗಿನಕಾಯಿ ತುರಿ ಸ್ವಲ್ಪ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಇದಿಷ್ಟೇ ಸಾಕು ಅಂತ ನಾನು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ತುರಿದಿದ್ದಾಯಿತು. ನೋಡಿ, ಎಷ್ಟು ನೈಸಾಗಿ ಅಂದರೆ ಅಷ್ಟು ನೈಸಾಗಿ ಬಂದಿದೆ ಈರುಳ್ಳಿ. ಕ್ಯಾರೆಟು ಕೂಡ ಸಣ್ಣಗೆ ತುರ್ಕೊಂಡಿದ್ದೀನಿ ನೋಡಿ. ಸಣ್ಣ ಮನೆ ಇರುತ್ತಲ್ಲ ಅದರಲ್ಲಿ ತುರ್ಕೋಬೇಕು. ಈಗ ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ತುಂಬ ಸಣ್ಣಕ್ಕೆ ಹೆಚ್ಕೋಬೇಕು ಕೊತ್ತಂಬರಿ ಸೊಪ್ಪು. ನೋಡಿ, ಈಗ ಸಬ್ಸಿಗೆ ಸೊಪ್ಪು ಕೂಡ ಸಬ್ಬಕ್ಸಿ ಅಂತೀವಲ್ಲ, ಅದನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ, ತುಂಬ ಬೇಗನೂ ಆಗುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್. ನೋಡಿ, ಇದರಲ್ಲಿ ಈಗ ರವೆ ಕೂಡ ಹಾಕ್ತಾಯಿದ್ದೀನಿ ನಾನು. ಯಾವತ್ತಾದರೂ ಒಂದು ದಿವಸ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಸಡನ್ ಆಗುತ್ತೆ, ಮತ್ತು ಯಾವುದು ನೆನೆಸ್ಬೇಕು ಅಂತ ಹೇಳಿ ಏನೂ ಇಲ್ಲ. ನೋಡಿ, ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊಸರು ಹಾಕಲೇಬೇಕು ಅಂತ ಹೇಳೇನಿಲ್ಲ, ಮಜ್ಜಿಗೆ ಇದ್ದರೆ ಸಾಕಾಗುತ್ತೆ. ಆದರೆ ಮಜ್ಜಿಗೆ ಸ್ವಲ್ಪ ಹುಳಿ ಇರಬೇಕು, ಆವಾಗ ಚೆನ್ನಾಗಿ ಬರೋದು ಇಡ್ಲಿ. ನಾನಿಲ್ಲಿ ಮೊಸರಿತ್ತು, ಹಾಗಾಗಿ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಾಗುತ್ತೆ ಅಂದ್ಬಿಟ್ಟು. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ, ತುಂಬ ನೀರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಗೆ ಇರಲಿ. ನೋಡಿ, ಅಷ್ಟು ಮಜ್ಜಿಗೆನೂ ನಾನು ಹಾಕಿದ್ದೀನಿ, ಅಷ್ಟು ಬೇಕಾಗುತ್ತೆ ಇದಕ್ಕೆ. ಅದಕ್ಕೋಸ್ಕರ ಇದನ್ನು ಕಲಿಸ್ಬಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು. ಒಂದು ಹತ್ತು ನಿಮಿಷದ ಒಳಗಡೆನೇ ಇದನ್ನು ಇಡ್ಲಿ ಪಾತ್ರೆ ನಾವು ನೀರು ಕುದಿಯೋಕ್ಕಿಟ್ಟು ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಯೋಷ್ಟರಲ್ಲಿ ಒಂದು ಹತ್ತು ನಿಮಿಷ ಆಗುತ್ತೆ. ಅಷ್ಟರೊಳಗೆ ಒಂದು ಚಟ್ನಿ ಮಾಡ್ಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ ಉಪ್ಪು ಹಾಕಿದ್ದೀನಿ, ಒಂದು ಬೌಲಲ್ಲೆಲ್ಲನೂ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಚಟ್ನಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಈ ಥರ ಈಸಿ ಕೂಡ. ಒಂದೆರಡು ಚಮಚ ಕಡಲೆ. ನೋಡಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ ನಾನು. ನೋಡಿ, ಸಣ್ಣ ತೆಂಗಿನಕಾಯಿ ಒಂದು ಹೋಳು ಸಣ್ಣ ಭಾಗ ಒಂದು ಸಣ್ಣದು ತೊಗೊಂಡಿದ್ದೀನಿ ತೆಂಗಿನಕಾಯಿ. ತುರ್ ತುರ್ಕೋಬೇಕು ಅಥವಾ ಹೆಚ್ಕೊಂಡು ಬೇಕಾದ್ರೂ ಹಾಕೋಬೋದು. ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಖಾರ ಇದ್ದರೆ ಸ್ವಲ್ಪ ಜಾಸ್ತಿ ಖಾರ ಇದ್ದರೆ ನಿಮಗೆ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕು ಖಾರಕ್ಕೆ ಅಷ್ಟು. ಸುಟ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಸ್ಟೌವಲ್ಲೇ ಸುಟ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಟೇಸ್ಟ್ ಬರುತ್ತೆ ಚಟ್ನಿ. ಸುಟ್ಟೇ ಮಾಡಬೇಕು ಯಾವತ್ತು ಹಸಿ ಮೆಣಸಿನ್ಕಾಯಿನ, ಅಥವಾ ಹೆಂಚಲ್ಲಿ ಬೇಕಾದರೂ ಹುರಿದು ಮಾಡ್ಕೋಬೋದು. ನೋಡಿ, ಇಷ್ಟು ಸುಟ್ಟರೆ ಸಾಕು. ಸ್ಟವ್ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಈಗ ಇದ್ರದ್ದೆಲ್ಲ ತೊಟ್ಟು ತೆಗೆದುಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತಣ್ಣಗಾಗಿದೆ ಸ್ವಲ್ಪ. ಈಗ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಮತ್ತು ಯಾವುದೆಲ್ಲ ಬೌಲಲ್ಲಿ ಹಾಕಿಟ್ಟಿದ್ನಲ್ಲ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕಡಲೆ ಅಷ್ಟನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ತೆಂಗಿನಕಾಯಿ ಕೂಡ ಪೀಸ್ ಮಾಡಿ ನೋಡಿ, ಈಗ ಇದರಲ್ಲೇ ಹಾಕ್ಕೊಳ್ತೀನಿ ನಾನು. ನೋಡಿ, ಆಲ್ಮೋಸ್ಟ್ ಹಾಕಿದ್ದಾಯಿತು. ಈಗ ರುಬ್ಕೊಂಬರೋಣ. ನೋಡಿ, ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್, ಚೆನ್ನಾಗಾಗಿದೆ ಚಟ್ನಿ. ಈ ಒಂದು ಇಡ್ಲಿಗೆ ಚಟ್ನಿ ಬೇಕು ಅಂತ ಹೇಳೇನಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇಡ್ಲಿ. ನೋಡಿ, ಈಗ ಇಡ್ಲಿ ಹಿಟ್ಟು ಒಂದು ಹತ್ತು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಆಗಿದೆ ನಾನು ಮಿಕ್ಸ್ ಮಾಡಿ ಇಟ್ಟು.
ನೋಡಿ, ಅದೇ ಯಾವ ರೀತಿ ಕಲಸಿದ್ನೋ ಅದೇ ರೀತಿ ಇದೆ, ನೀರು ಅಷ್ಟೊಂದು ಎಳ್ಕೊಂಡಿಲ್ಲ ಅದು. ಇಡ್ಲಿಗೆ ಈಗ ಇಡ್ಲಿ ಸೆಟ್ ಪ್ಲೇಟ್ಗಳಿರುತ್ತಲ್ಲ, ಅದಕ್ಕೆ ಈಗ ಎಣ್ಣೆ ಸವರ್ಕೊಂಡು ಮಾಮೂಲಿ ಇಡ್ಲಿನ ನಾವು ಯಾವ ರೀತಿ ಬೇಯಿಸ್ತೀವೋ ಅದೇ ರೀತಿ ಬೇಯಿಸ್ಕೋಬಹುದು. ಅಥವಾ ಕಪ್ಪಲ್ಲಿ ಬೇಕಾದರೂ ಬೌಲ್ಗಳಿರುತ್ತಲ್ಲ, ಆ ಬೌಲಲ್ಲಿ ಬೇಕಾದರೂ ಇಡ್ಲಿ ಇಡ್ಲಿ ಪಾತ್ರೆ ಒಳಗಿಟ್ಟು ಬೇಯಿಸ್ಕೋಬೋದು. ಇದರಲ್ಲಿ ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಸೆಟ್ಗಳಲ್ಲಿ ಇಡ್ತೀವಲ್ಲ ಅವಾಗ. ನಾನಿಲ್ಲಿ ತುಂಬ ಹಾಕ್ತಾಯಿದ್ದೀನಿ, ಇಡ್ಲಿ ಸ್ವಲ್ಪ ಚೆನ್ನಾಗಿ ದಪ್ಪ ದಪ್ಪ ಬರಲಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿಳಿ. ನೀವು ಒಂದ್ರ ಮೇಲೆ ಒಂದು ಪ್ಲೇಟ್ ಇಡೋದಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ನೀವು ಇಡ್ಲಿಗೆ ಸೆಟ್ಟಿಗೆ, ಇಡ್ಲಿ ಸೆಟ್ಟಿಗೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ನಾನು ಫುಲ್ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಒಂದ್ರ ಮೇಲೆ ಒಂದು ಇಡ್ತಾ ಇಲ್ಲ, ಇದಕ್ಕೆ ಇನ್ನೊಂದು ಉಲ್ಟಾ ದಬಾಕ್ಬಿಟ್ಟು ಅದ್ರ ಮೇಲೆ ಮತ್ತೊಂದು ಸೆಟ್ ಇಡ್ತೀನಿ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಇಡ್ತೀನಿ ಅಂತ ತೋರಿಸ್ತೀನಿ ನಾನು ಆ್ಯಕ್ಚುಲಿ. ನೋಡಿ, ನೀರು ಕುದಿಯೋಕೆ ಇಡ್ತಾಯಿದ್ದೀನಿ ಇವಾಗ. ನಾನು ಕಡುಬಿನ ಪಾತ್ರೆ, ನಾವು ಇದರಲ್ಲೇ ಕಡುಬು ಮಾಡೋದು, ಇದರಲ್ಲೇ ಇಡ್ಲಿ ಕೂಡ ಮಾಡೋದು ನಾನು. ಅದೇ ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ನಾನು ಇಡ್ಲಿ ಸೆಟ್ಟೆಲ್ಲ ಇದರಲ್ಲೇ ಬೇಯಿಸ್ಕೊಳ್ಳೋದು. ಸೆಟ್ ಒಂದು ಸೆಟ್ ಇಟ್ಟರೆ ನಮ್ಮ ಮನೆಗೆ ಒಂದು ತಿಂಡಿಗೆ ಬರುತ್ತೆ. ಸೊ ಇದರಲ್ಲಿ ಇಡಿಸುತ್ತೆ ಸೆಟ್ ಒಂದು ಸೆಟ್ಟು. ನಾನು ಈ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋದು. ನೋಡಿ, ಈಗ ಉಲ್ಟ ದಬಾಕ್ತೀನಿ ಈಗ ಇನ್ನೊಂದು ಪ್ಲೇಟ್, ಅದಕ್ಕೆ ಒಂದಕ್ಕೊಂದಕ್ಕೆ ಅಂಟ್ಕೊಳ್ಳುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕಿದ್ರೆ ಅಂಟ್ಕೊಳ್ಳಲ್ಲ ಖಂಡಿತ. ಅದು ಮಾಮೂಲಿ ಇಡ್ಲಿ ಬೇಯಿಸ್ತೀವಲ್ಲ ಆ ಥರನೇ ಹಿಟ್ಟು ಬೇಯಿಸ್ಬೋದು ಬೇಕಾದರೆ. ನಾನು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಿದ್ದೀನಿ ಇದಕ್ಕೆ. ನೋಡಿ, ಈಗ ಇನ್ನೊಂದು ಉಲ್ಟ ಈ ಥರ ಇಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇಟ್ಟಿದ್ದೀನಿ ಅಂತ. ಹೀಗೆ ಇಟ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇಲ್ಲ ನೀವು ಬೇಕಾದರೆ ಮಾಮೂಲಿ ಇಡ್ಲಿ ಬೇಯಿಸ್ತೀವಲ್ಲ ಅದೇ ಥರ ಇಡ್ತೀವಿ ಅಂದರೆ ಏನು ತೊಂದರೆ ಇಲ್ಲ. ನೋಡಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ರೆಡಿ ಆಗಿದೆ ಇಡ್ಲಿ ಆಲ್ಮೋಸ್ಟು. ನೋಡಿ, ತೆಗಿತಾ ಇದ್ದೀನಿ ನಾನು. ನೋಡಿ, ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ, ಗಮ್ಮಂತಿದೆ. ಗೊತ್ತಲ್ಲ ನಿಮಗೆ ಈ ಥರ ಎಲ್ಲ ಮಸಾಲೆ ಹಾಕಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಒಳ್ಳೆ ಸ್ಮೆಲ್ಲು ಕೂಡ ಬರುತ್ತೆ, ಅಷ್ಟೇ ಟೇಸ್ಟು ಕೂಡ ಆಗಿರುತ್ತೆ. ಎಲ್ರಿಗೂ ಗೊತ್ತಿರೋ ವಿಷಯ, ತುಂಬ ಚೆನ್ನಾಗಿರುತ್ತೆ ಈ ಥರ ಅಂತ ಮಾಡಿಕೊಂಡ್ರೆ. ಈಗ ನೋಡಿ, ಕಪ್ಪಲ್ಲಿ ಒಂದೇ ಅಳತೆ ಕಪ್ಪು ನಾಲ್ಕು ಕಪ್ಪಲ್ಲಿ ಇಡ್ತಾಯಿದ್ದೀನಿ ನಾನು. ನೋಡಿ, ಹಾಕ್ಬಿಟ್ಟು ಈಗ ಕಪ್ಪಲ್ಲಿ ಎಣ್ಣೆ ಸವರಿ ಇಡಬೇಕು. ಯಾವತ್ತು ಯಾವುದಕ್ಕೆ ಹಾಕಿ ಇಡಿ ನೀವು ಇಡ್ಲಿ ಬೇಯಿಸುವಾಗ ತಳಕ್ಕೆ ಎಣ್ಣೆ ಸವರಲಿಲ್ಲ ಅಂದರೆ ಅದರಲ್ಲೇ ಅಂಟ್ಕೊಂಡು ಕಿತ್ಕೊಂಡು ಕಿತ್ಕೊಂಡು ಹೋಗುತ್ತೆ. ಸೊ ಆಯಿತು, ಇದು ಕೂಡ ಒಂದು ಹದಿನೆಂಟು ನಿಮಿಷ, ಹದಿನೈದರಿಂದ ಹದಿನೆಂಟು ನಿಮಿಷ ತನಕ ಬೇಯಿಸಿದ್ದೀನಿ ನೋಡಿ, ರೆಡಿ ಆಯಿತು ಇಡ್ಲಿ. ಈಗ ತಣ್ಣಗಾಗಕ್ಕೆ ಇಡೋಣ. ಬಿಸಿದೆ ತೆಗಿಯೋಕ್ಕೋದ್ರೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ ಇಡ್ಲಿನ ತೆಗಿಬೇಕು, ಯಾವುದೇ ಇಡ್ಲಿ ಆದರೂ ಅಷ್ಟೇ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಇಡ್ಲಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡ್ತಾ ಇದ್ದರೆ ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ದೊಡ್ಡದು ಇದೆಯಲ್ಲ ಬೌಲ್ದು, ಅದು ಕೂಡ ನೋಡಿ ದೊಡ್ಡ ದೊಡ್ಡದಾಗಿ ಅಗಲ ಅಗಲ ಇದೆ ಅಷ್ಟೇ. ಅದು ಸ್ವಲ್ಪ ಅಗಲ ಬೌಲ್ ಇತ್ತದು, ಹಾಗಾಗಿ ಇದು ಅಗಲ ಕಾಣಿಸ್ತಿದೆ ನೋಡಿ. ಇಡ್ಲಿ ಸೆಟ್ಟಲ್ಲಿ ಇಟ್ಟಿರೋದೆಲ್ಲ ಮಾಮೂಲಿ ಇಡ್ಲಿ ಹೇಗಿರುತ್ತೋ ಆ ಥರನೇ ಇದೆ ಶೇಪು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ಚಟ್ನಿ ಸರ್ವ್ ಮಾಡ್ತಾಯಿದ್ದೀನಿ ಚಟ್ನಿ ಜೊತೆ ನಾನು. ತುಂಬ ಸಾಫ್ಟ್ ಸಾಫ್ಟ್ ನೋಡಿ, ಹಿಂಗಂದರೆ ಹಾಗೆ ಕಟ್ಟಾಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಒಂದು ಸತಿ ಆಗಲಿ ಟ್ರೈ ಮಾಡಿ ನೀವು ಕೂಡ, ಹೇಗಿರುತ್ತೆ ಅಂತ ಅಟ್ಲೀಸ್ಟ್ ಕಮೆಂಟ್ ಹಾಕೋದು ಮರಿಬೇಡಿ. ಒಂದು ಲೈಕ್ ಕೊಡಿ ಇಷ್ಟ ಆದರೆ. ವಾವ್, ಸಖತ್ತಾಗಿದೆ ನಿಜವಾಗ್ಲೂ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಜ ಚಟ್ನಿನೇ ಬೇಡ, ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ friends. Thank you, thanks for watching.